Chinnaswamy stadium ಬಳಿ ನಡೆದ ಕಾಲ್ತುಳಿತದಲ್ಲಿ 11 ಮಂದಿ ಸಾವನ್ನಪ್ಪಿದ್ದಾರೆ. ಮಕ್ಕಳನ್ನ ಕಳೆದುಕೊಂಡಂತ ಪೋಷಕರು ಅನಾಥರಾಗಿದ್ದಾರೆ. ಮೃತರ ಮನೆಯಲ್ಲಿ ಸ್ಮಶಾನ ಮೌನ ಆವರಿಸಿದೆ. ಎದೆ ಎತ್ತರಕ್ಕೆ ಬೆಳೆದ ಮಕ್ಕಳನ್ನ ಕಳೆದುಕೊಂಡಂತ ಪೋಷಕರ ಅವರ ಆಕ್ರಂದನ ಮುಗಿಲು ಮುಟ್ಟಿದೆ. ಸರ್ಕಾರ ಕೊಟ್ಟ ಪರಿಹಾರ ಬೇಡ, ನಮ್ಮ ಮಕ್ಕಳ ಜೀವ ವಾಪಸ್ ಕೊಡಿ, ನಿಮ್ಗೆ ನಾವೇ ಕೋಟಿ ಕೋಟಿ ಕೊಡ್ತೀವಿ ಅಂತ ಪೋಷಕರು ಅಂಗಲಾಚ್ತಿದ್ದಾರೆ. ಅಷ್ಟೇ ಅಲ್ಲ, ಈ ಘಟನೆ ಸರ್ಕಾರವೇ ನೇರ ಹೊಣೆ ಅನ್ನೋದಾಗಿ ಪೋಷಕರು ಕಿಡಿಕಾರ್ತಿದ್ದಾರೆ. ಪುನೀತ್ ರಾಜ್ಕುಮಾರ್ ಅವರ ಅಂತಿಮ ಯಾತ್ರೆಗೆ ಲಕ್ಷಾಂತರ ಜನ ಬಂದಿದ್ರು. ಆಗ ಇಂಥ ಘಟನೆಗಳು ಸಂಭವಿಸಿಲ್ಲ. ಇದಕ್ಕೆ ಸರ್ಕಾರನೇ ನೇರ ಹೊಣೆ ಅಂತ ಪೋಷಕರು ಆರೋಪಿಸಿದ್ದಾರೆ.
ಮಗನ್ನ ನಾನು ಕಳಿಸಿದ್ದೀನಿ, ಅವನ್ನ ಸಾಯಿಸಿಲ್ಲ. ಹಾಗಾಗಿ ನಾನೇನು ಮಾಡಬೇಡಿ ಅಂತ ಹೇಳ್ತಾ ಇದ್ದೀನಿ, ಮಾಡಿಲ್ಲ. ನನ್ನ ಮಗನ ಕಳಿಸಿ ಬಂದಿದ್ದೀನಿ ನಾನು. ಅವನು ಇದು ಅಂತ್ಯ ಸಂಸ್ಕಾರ ಮಾಡಿಲ್ಲ, ಹಂಗಾಗಿ ಮಾಡಕ್ಕೆ ಬಿಡ್ತಾ ಇಲ್ಲ. ನನ್ನ ಮಗ ಚಿನ್ನದಂಗಿದ್ದ. ನನ್ನ ಮಗ ಯಾವುದನ್ನು ಇಷ್ಟಪಡ್ತಾ ಇರಲಿಲ್ಲ, ಯಾವುದಕ್ಕೂ ಇದು ಮಾಡ್ತಾ ಇರಲಿಲ್ಲ ಅಂತಂದು ಕಳಿಸಿರೋ ದಸೆಯಿಂದ ನಾನು ಏನನ್ನು ಮಾಡಕ್ಕೆ ಬಿಟ್ಟಿಲ್ಲ. ನನ್ನ ಎದುರುಗಡೆನೆ ಅವನಿಲ್ಲೇ ನನ್ನ ತೋಟದಲ್ಲೇ ಮಲಗಿದ್ದಾನೆ. ಅವನನ್ನು ಮಲಗಿಸಿ ಬಂದಿದ್ದೀನಿ. ನಾನೆಲ್ಲ ನೋಡ್ಕೊಂಡು ಹೋಗ್ತೀನಿ ಅಂತ ಕನ್ಸು ಕಣ್ಕಂಡೇ ಬಂದ, ಹೇಳ್ಕೊಂಡೇ ಬಂದ. ಇವಾಗ ನೋಡಿದ್ರೆ ನನ್ನ ಮನೆ ಬಿಟ್ಟು ಹೋಗ್ಬಿಟ್ಟ. 20 ವರ್ಷಕ್ಕೆ ಎಲ್ಲ ಬಿಟ್ಟು ಹೋಗ್ಬಿಟ್ಟ.
ಕೋಟಿ ಕೊಡ್ತೀನಿ ನಮ್ಮ ಮಗನ ಕಳಿಸಿ ಸರ್. ನಾನೇ 10 ಕೋಟಿ ಕಳಿಸ್ತೀನಿ ನಮ್ಮ ಮಗನ ಕಳಿಸಿ. ನಮ್ಮ ಬೇಕಾದ್ರೆ ನಮ್ಮ ಆಸ್ತಿ ಹೋಗ್ಬಿಟ್ಟು. ಒಳ್ಳೆ ಡಾಕ್ಟರ್ ಆಗ್ತಾನೆ, ಜನಗಳಿಗೆ ಸೇವೆ ಮಾಡ್ತಾನೆ, ನಮ್ಮ ಕುಟುಂಬಕ್ಕೆ ಕೀರ್ತಿ ತಂತಾನೆ. ಅಷ್ಟು ದುಡ್ಡು ಆಸೆ ಇಲ್ಲ. ನಮ್ಮ ಮಗನು ನಮ್ಗೆ ಕೀರ್ತಿ ತರ್ತಾನೆ.
ನಮಗ್ ಫೋನ್ ಬಂತಷ್ಟೇ, ಸೀರಿಯಸ್ ಆಗಿದ್ದಾರೆ ಅಂದ್ರು. ನಾವು ಕಾರ್ ಮಾಡ್ಕೊಂಡು ಹೋಗೋಷ್ಟ್ರಲ್ಲಿ ಏನಾಯ್ತೋ ಏನೋ ನನ್ಗೇನು ಗೊತ್ತಿಲ್ಲ. ಅಷ್ಟೇ ನನ್ಗೆ ಅಲ್ಗೋಗಿ ಇಳ್ದಿರೋದು ಒಂದೇ ನನ್ಗೆ ಜ್ಞಾಪಕ, ಮತ್ತೆ ಏನು ನನ್ಗೆ ಜ್ಞಾಪಕ ಇಲ್ಲ. ಮತ್ತೆ ಬೆಳಿಗ್ಗೆ ಊರ್ಗ್ ಬಂದಾಗೆ ನನ್ಗೆ ಗೊತ್ತಾಗಿದ್ದು ನನ್ ಮಗ ಇಲ್ಲ, ನನ್ ಮಗ ಬಂದಿಲ್ಲ.
ನೋಡಿ, ಈಗ ಆಗಿರೋದು ಒಂದು ಕ್ಲಬ್ ಅಷ್ಟೇ, ಇದೇನು ಅಂತಾರಾಷ್ಟ್ರೀಯ ಪ್ಲಾನ್ ಅಂತ ಕ್ರೇಜಲ್ಲಿ ಮಕ್ಕಳು ಹೋಗಿದ್ದಾರೆ ನಿಜ ಒಪ್ಕೊಂಡು. ಆದರೆ ಮುಂಜಾಗ್ರತಾ ಕ್ರಮ ಯಾವುದು ತಗೊಳ್ಳೋದು, ಈ ಥರ ಮಾಡಿದರೆ ಈ ಥರ ಆಗುತ್ತೆ. ಇದಕ್ಕೆ ನಾನು ಒಳ್ಳೆಯ ಉದಾಹರಣೆ ಕೊಡ್ತೀನಿ. ಪುನೀತ್ ರಾಜ್ಕುಮಾರ್ದು ಶವಯಾತ್ರೆ ಆಯ್ತು, ಎಷ್ಟು ಲಕ್ಷ ಜನ ಏನಾದರೂ ಡ್ಯಾಮೇಜ್ ಆಯಿತಾ?
ಇದು ಸರ್ಕಾರ ಒಪ್ಕೋಬೇಕು ನಮ್ಮದೇ ತಪ್ಪು ಅಂತ. ಅದನ್ನು ಬಿಟ್ಟು ಅವ್ರ ಮೇಲೆ ಇವ್ರ ಮೇಲೆ ಹಾಕೋದು ಅದು ಯಾವತ್ತೂ ಸರಿಯಾದ ಕ್ರಮ ಅಲ್ಲ. ನಮ್ಮ ಟೈಮಲ್ಲಿ ನೀವು ಮಾಡಬೇಕಿತ್ತು, ಇವ್ರು ಮಾಡದೆ ಹೋದರು. ನೋಡಿ, ಈಗ 11 ಜನ ಪ್ಲೇಯರ್ಸ್ ಆಡಿದ್ದಾರೆ, 11 ಜನ ಸತ್ತೋಗಿದ್ದಾರೆ. ಒಬ್ಬೊಬ್ಬರಿಗೆ ಒಬ್ಬೊಬ್ರು ಅಷ್ಟೇ, ಕರೆಕ್ಟಾ? ಒಬ್ಬೊಬ್ರಿಗೆ ಒಬ್ಬೊಬ್ರು, ಎಲ್ಲರೂ ತಗೋಬೇಕು ಅದನ್ನು. 11 ಪ್ಲೇಯರ್ಸ್ 11 ಸತ್ತೋಗಿದ್ದಾರೆ. ಇನ್ನು ಎಷ್ಟು ಜನ ಇಂಜುರೀಸ್ ಇದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಜಸ್ಟ್ ಒಂದು ಕ್ಲಬ್ ಟ್ರೋಫಿ ವಿನ್ ಹಾಕಿದ್ ಈ ಥರ ಮಾಡ್ತಾರೆ ಅಂದರೆ ನೀವು ಆಲೋಚನೆ ಮಾಡಿ. ನಿಮಗೆ ಮೀಡಿಯಾದವ್ರಿಗೆಲ್ಲ ಗೊತ್ತಿತ್ತಾನೆ, ಗೊತ್ತಿಲ್ಲದ ಯಾವುದಿಲ್ಲ ತಾನೆ? ಏನಾದ್ರು ಇದೆಯಾ ಬೇರೆ? ಕಳ್ಕೊಂಡಿರೋದು ನಾನು ಒಂದೆರಡು ವರ್ಷ ಅಲ್ಲ, 19 ವರ್ಷ. ಫಸ್ಟ್ ಹೇಳಿ ಗೊತ್ತು ನನಗೆ, ಆ ನೋವು ನನಗೆ ಗೊತ್ತು.